ಕಣ್ಮುಚ್ಚಿ ಕಣ್ ತೆಗೆದ್ರೊಳಗೆ ಅನ್ಯಾಯ ಭಾನುವಾರ ಬರುತ್ತಪ್ಪ.
ಬೆಳಗ್ ಬೆಳಗ್ಗೆ ಸಾಮಾನ್ ಹೆಗಲ ಮೇಲೆ ಹಾಕೊಂಡು ಎಲ್ಲ ಹೊರಟಿದ್ದೀರಾ?
ಸಾಮಾನು ಹಾಕೊಂಡು ಹೋಗೋದಿರಲಿ ಗುರು, ನಿನ್ನೆ ನನ್ನ ಮಗ ಮಾಡಿದ ಎಡವಟ್ಟಿಗೆ ನಿನ್ನೆ ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಫುಲ್ ಸೈಕ್ ಆಗೋದೆ. ಏನಕ್ಕೆ ಸೈಕ್ ಅಂತ ಲಾಸ್ಟಿಗೆ ಹೇಳ್ತೀನಿ ನೋಡಿ ಗುರು. ನಿನ್ನೆ ಸಾಯಂಕಾಲ ಅಂತೂ ಫುಲ್ಲು ಮಳೆ, ಎಷ್ಟನ ಡ್ಯೂಟಿ ಮಾಡು, ಕುಟ್ಲ ಕುಟ್ಟು ಚಟ್ಲ ಚಚ್ಚು. ಉಗಾದಿ ಹಬ್ಬ ಅಂತೂ ನೆನ್ನೆನೇ ಆಗೋಯ್ತು ನನಗೆ. ರಾತ್ರಿ ಬಂದು ಮಲಗೋಷ್ಟೊತ್ತಿಗೆ 12 ಗಂಟೆ ಆಗೋಯ್ತು. ಬೆಳಗ್ಗೆ 10:30ಗೆ ಲೇಟಾಗಿದ್ದೆ. ಯೂನಿಫಾರ್ಮ್ ಬೇರೆ ಮಳೆಗೆ ನೆಂದೋಗ್ಬಿಟ್ಟಿತ್ತು. ಯೂನಿಫಾರ್ಮ್ ಇಲ್ಲ ಅಂತ ಡ್ಯೂಟಿ ಮಾಡೋದು ನಿಲ್ಸೋಕ್ಕಾಗತ್ತಾ? ಕಲರ್ ಬಟ್ಟೆನ ಹಾಕೊಂಡು ಹೊರಟೆ. ಕೂತುಂಡ್ರೆ ಕುಡ್ಕೆನೂ ಸಾಲಲ್ಲ, ಅದಕ್ಕೆ ಗಂಡ್ಸು ಯಾವಾಗಲೂ ದುಡಿತಾನೆ ಇರಬೇಕು. ಆಟ ಓಡ್ಸೋದು ಬಾಡಿಗೆ ಗೀಟ ಅಂತ ಡೈಲಿ ಒಂದು ಕುಡಿಕೆ ರಾಗಿ ಗಂಜಿ ಮಾಡಿರ್ತಾರೆ ಟಿಫನ್ಗೆ, ಅದನ್ನೇ ಕುಡ್ಕೊಂಡು ಹೋಗ್ತೀನಿ ಡೈಲಿ. ಒಂದು 15 ದಿನ ಊರಿಗೆ ಹೋಗಿದ್ದೆ, ಊರಲ್ಲಿ ಕೆಲಸ ಇತ್ತು ಅಂತ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೆ. ಇಷ್ಟು ದಿನ ಡ್ಯೂಟಿ ಮಾಡಿಲ್ಲ, ಡ್ಯೂಟಿ ಬೀಳ್ತವೋ ಇಲ್ವೋ ಅಂತ ನನ್ನ ಮಗನ ಕೈಲಿ ಬೋಣಿ ಮಾಡಿಸ್ಕೊಂಡು ನಿನ್ನೆ ಡ್ಯೂಟಿ ಮಾಡೋಣ ಅಂತ ಹೊರಟೆ. ಟಿಫನ್ ಮಾಡೋಕ್ಕೂ ಟೈಮ್ ಇಲ್ಲ ಗುರು, ಹಂಗೆ ಡ್ಯೂಟಿ ಬಿದ್ವು ನೋಡ್ರಿ. ತಟ್ಟೆಲಿ ಹಾಕೊಂಡಿದ್ದು ವಾಪಸ್ ಕ್ಲೋಸ್ ಮಾಡಿ ಬಾಕ್ಸಲ್ಲಿ ಇಕ್ಬಿಟ್ಟು ಹೊರಟೆ ಡ್ಯೂಟಿ ಮಾಡೋಕ್ಕೆ. ಕೊನೆಗೂ ಅಷ್ಟು ಕಷ್ಟಪಟ್ಟಿದ್ಕು ನಮ್ಮ ಯಾತ್ರೆಯಲ್ಲಿ 1152, ರ್ಯಾಪಿಡೋದಲ್ಲಿ 2379. ಕೈ ಬಾಡಿಗೆ ಒಂದು 300 ರೂಪಾಯಿ ಆಗಿತ್ತು. ಆಮೇಕಿಂದ ನಾನು ಇಷ್ಟೊಂದು ಮಾಡ್ತೀನಿ ಅಂತ ನೀವ್ಯಾರು ಆಟೋಗೆ ಬರೋಕೆ ಹೋಗ್ಬೇಡ್ರಣ್ಣ. ಒಂದೊಂದು ಟೈಮ್ ಕ್ಯಾಂಡ್ಲ್ ಹಚ್ಚೋಕ್ಕೂ ದುಡ್ಡಿರಲ್ಲ, ಗ್ರೇಪ್ ವಾಟ್ರ್ ಕುಡಿಯೋಕ್ಕೂ ದುಡ್ಡಿರಲ್ಲ, ಗೊತ್ತಲ್ಲ. ಆಮೇಕಿಂದ ಇದನ್ನೆಲ್ಲ ಹೋಗಿ ನಮ್ಮ ಮನೆಗೆ ಹೇಳ್ಬೇಡಣ್ಣ, ಇಡ ಹೊಡೆದು ನ್ಯಾತಾಕಿ ಗೇಟ್ ಬಾಗ್ಲು ಕಾಂಪೌಂಡ್ ತೆಗೆಲ್ಲ ಹೊರಗದ್ದು ಗೇಟಿಂದ ಹೊರಗಡೆ ನಿಲ್ಲಿಸ್ಬಿಡ್ತಾರೆ ಆಮೇಲೆ. ಈ ವಿಡಿಯೋದಲ್ಲಿ ಸ್ವಲ್ಪ ಜಾಸ್ತಿ ಶಾರ್ಟ್ ಹಾಕಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕರೆಕ್ಟಾಗಿ ಹೇಳ್ತಿಲ್ಲ, ನಿಂಗೆ ಗೊತ್ತಾಯ್ತು?
ಈ ರೀತಿ ಜನಪ್ರಿಯತೆ ಗಳಿಸಿ ರಾಜಕೀಯ ಇಳಿಬೇಕು ಅಂತನಾ?
<laughs> ರಾಜಕೀಯ ಕಿಳಿಯಕ್ಕೆ ಜನಪ್ರಿಯತೆ ಆಗ್ಬೇಕು, ಚಮಚಾಗಿರಿ ಮಾಡಿದ್ರೆ ಸಾಕು.